ಮೂರು ಬಂದಿದೆ ಇವಾಗ. ಒಳ್ಳೆ ಸಿಗ್ ಹದಿನಾಲ್ಕಿದೆ ನೋಡಿ, ಎಲ್ಲ ಬರುತ್ತೆ. ಹಾಯ್ ಹಲೋ, TENKA NADU YouTube ಚಾನಲ್ಗೆ ಸ್ವಾಗತ. No signal problem ಬಂದಿದೆ, ಯಾಕಂದರೆ ತುಂಬ ಗಾಳಿ ನೋಡಿ ಹೀಗೆ ಇವಾಗ ತುಂಬ ಗಾಳಿ, ಅದಕ್ಕೋಸ್ಕರ ಅದು ಡಿಸ್ಸಿನ ಆ್ಯಂಗಲ್ ಸ್ವಲ್ಪ ತಿರುಗಿದೇನೋ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಇವಾಗ ಅದನ್ನು ಸೆಟ್ ಮಾಡ್ತೇನೆ ನೋಡಿ. ಟಿ ವಿ ಆನ್ ಆಗ್ತಾ ಇದೆ, ಲೋಡಿಂಗ್ ತಗೊಳ್ತಾ ಇದೆ ನೋಡಿ ಏರ್ಟೆಲ್. ಇದು ನೋಡಿ ನೋ ಸಿಗ್ನಲ್ ಪ್ರಾಬ್ಲಮ್ ಅಂತ ಬರ್ತಾ ಇದೆ ನೋಡಿ. ನಾನು ಸಿಗ್ನಲ್ ಚೆಕ್ ಮಾಡ್ತೇನೆ ನೋಡಿ, ಮೆನುಗೆ ಹೋಗಿ ಎಷ್ಟಿದೆ ಅಂತ ತೋರಿಸ್ತೇನೆ ನೋಡಿ ನಿಮಗೆ ಸಿಗ್ನಲ್ ಎಷ್ಟಿದೆ ಅಂತ ನೋಡಿ. ಸೆಟಲೈಟ್ ಸ್ಕ್ಯಾನ್ ಅಂತ ಇದೆ ನೋಡಿ. ಸಿಗ್ನಲ್ ಕ್ವಾಲಿಟಿ ಸಿಕ್ಸ್ ಕಾಣಿಸ್ತಾ ಇದೆ, ಸಿಗ್ನಲ್ ಸ್ಟ್ರೆಂತ್ ಮಾತ್ರ ನಲವತ್ತು ಕಾಣಿಸ್ತಾ ಇದೆ ನೋಡಿ. ನೋಡಿ ಫಸ್ಟ್ ಆಫ್ ಆಲ್ ಈ ಡಬ್ಬಿಯನ್ನು ತಿಕ್ಕೊಳ್ತೇನೆ ನೋಡಿ. ಇಲ್ಲಿ ನೋಡಿ ಈ ಥರ ನೋಡಿ, ಎಲಂಬಿಗೆ ಒಂದು ವೈರ್ ಬರುತ್ತೆ, ಇದನ್ನು ರಿಮೂವ್ ಮಾಡ್ತೇನೆ ನೋಡಿ. ರಿಮೂವ್ ಆಗಿದೆ ನೋಡಿ. ನೆಕ್ಸ್ಟ್ ಇದು ನೋಡಿ ನೋಡಿ ನಟ್ಟನ್ನು ಲೂಸ್ ಮಾಡ್ಕೊಳ್ತೇನೆ ನೋಡಿ ಇವಾಗ ನೋಡಿ ಈ ಥರ ನೋಡಿ. ಈ ಕಡೆ ಮೂರು ನಟ್ಟಿದೆ, ಇದನ್ನು ಸ್ವಲ್ಪ ಲೂಸ್ ಮಾಡ್ಕೊಳ್ಬೇಕು ನೋಡಿ. ನೋಡಿ ಲೂಸ್ ಆಯ್ತು ಇವಾಗ ನೋಡಿ. ನೋಡಿ ಇವಾಗ ತಿರುಗತ್ತೆ ಡಿಸ್ ನೋಡಿ. ಈ ಥರ ಲೂಸ್ ಆಗಬೇಕು, ಯಾಕಂದರೆ ಸಿಗ್ನಲ್ ಯಾವ ಕಡೆ ಇದೆ ಅಂತ ಕರೆಕ್ಟಾಗಿ ಕ್ಯಾಚ್ ಮಾಡಲಿಕ್ಕೆ ಆಗುತ್ತೆ ನೋಡಿ. ಇವಾಗ ಮಷೀನನ್ನು ಎಲಂಬಿಗೆ ಫಿಟ್ ಮಾಡ್ತೇನೆ ನೋಡಿ. ಎಲಂಬಿಗೆ ಒಂದು ಸ್ಕ್ರೂ ಇರುತ್ತೆ ನೋಡಿ, ಇದಕ್ಕೆ ಈ ಸ್ಕ್ರೂವನ್ನು ಸ್ವಲ್ಪ ಲೂಸ್ ಮಾಡ್ಕೊಳ್ತೇನೆ ನೋಡಿ. ಲೂಸ್ ಆಯ್ತು ನೋಡಿ. ಈ ಥರ ಎಲ್ ಎಂ ಬಿ ಟರ್ನ್ ಆಗ್ಬೇಕು ನೋಡಿ. ನೋಡಿ ಇವಾಗ ಟರ್ನ್ ಆಗುತ್ತೆ. ಸಿಕ್ಸ್ ಹಾಕ್ಸ್ಕೊ ಸಿಕ್ ಸಿಕ್ಸಿಕೊಂಡಿದೆ ನೋಡಿ ಇಲ್ಲಿ ನೋಡಿ. ಏರ್ಟೆಲ್ಗೆ ಸೆಟ್ ಮಾಡ್ತೇನೆ ನೋಡಿ ಇವಾಗ ನೋಡಿ. ಇದು ವಿಡಿಯೋಕಾನ್ ಏರ್ಟೆಲ್. ಇಲ್ಲಿ ನೋಡಿ ಏರ್ಟೆಲ್ ಫ್ರೀಕ್ವೆನ್ಸಿ ಚೇಂಜ್ ಆಗಿದೆ ನೋಡಿ. ಇದು ಓಲ್ಡ್ ಫ್ರೀಕ್ವೆನ್ಸಿ ಇದು ನೋಡಿ. ಇವಾಗ double one four eight three ಇಲ್ಲಿ ನೋಡಿ, ಇದಕ್ಕೆ ಸೆಟ್ ಮಾಡ್ತೇನೆ ನೋಡಿ. ಎಲ್ ಎಂ ಬಿಗೆ ಇದನ್ನು ಕನೆಕ್ಟ್ ಮಾಡ್ತೇನೆ ನೋಡಿ. ಈಗ ನೋಡಿ ಕನೆಕ್ಟ್ ಆಗಿದೆ ಇವಾಗ ನೋಡಿ. ಇವಾಗ ಡಿಸ್ಸನ್ನು ಆ ಕಡೆ ಈ ಕಡೆ ಮಾಡ್ತೇನೆ ನೋಡಿ.
ನೋಡಿ ಸ್ವಲ್ಪ ಸಿಕ್ಕಿದೆ ನೋಡಿ, ಹದಿನಾಲ್ಕು ಪರ್ಸೆಂಟ್ ಸಿಕ್ಕಿದೆ ನೋಡಿ. ತುಂಬ ಗಾಳಿ ನೋಡಿ ಇವಾಗ, ಅದಕ್ಕೆ ಡಿಸ್ ಎಲ್ಲ ಲೂಸ್ ಆಗ್ಬೋದೇನೋ ನೋಡಿ. ತುಂಬ ಗಾಳಿ ಇದೆ ನೋಡಿ. ಮೂವತ್ತು ಪರ್ಸೆಂಟ್ ಬಂತು. ಇನ್ನು ಸ್ವಲ್ಪ ತಿರ್ಸ್ತೇನೆ, ಸ್ವಲ್ಪ ಡೌನ್ ಮಾಡ್ತೇನೆ ನೋಡಿ. ಎಲ್ಲಂದ್ರೆ ಐವತ್ತೆರಡು ಬಂತು ನೋಡಿ. ಇನ್ನೂ ಬರ್ಬೋದೇನೋ, ತಿರ್ಸ್ತೇನೆ ನೋಡಿ. ಸಿಗ್ನಲ್ ಕ್ವಾಲಿಟಿ ಅರವತ್ತೆರಡು ಕಾಣಿಸ್ತಾ ಇದೆ ನೋಡಿ. ಎಲ್ ಎಮ್ ಬಿ ಸ್ವಲ್ಪ ಡೌನ್ ಮಾಡ್ತೇನೆ ನೋಡಿ, ಸ್ವಲ್ಪ ಹೈಟ್ ಮಾಡ್ತೇನೆ. ಇವಾಗ ನೋಡಿ ಎಪ್ಪತ್ತೊಂದು ಕಾಣಿಸ್ತಾ ಇದೆ ನೋಡಿ. ಹಾಗೆ ಹೀಗೆ ಸೆಟ್ ಮಾಡ್ತೇನೆ ಮೀಟ್ರಿಗೆ. ಡಿಸನ್ನು ನಟ್ಟನ್ನು ಫುಲ್ ಟೈಟ್ ಮಾಡಿ ನೋಡಿ. ಸ್ವಲ್ಪ ಎಪ್ಪತ್ತೊಂದಿದೆ ನೋಡಿ, ಎಪ್ಪತ್ತ್ಮೂರು ಬಂದಿದೆ ಇವಾಗ. ಒಳ್ಳೆ ಸಿಗ್ನಲ್. ಇವಾಗ ಟೈಟ್ ಮಾಡ್ತೇನೆ ಡಿಸ್ಸನ್ನು.
ನೋಡಿ ಇವಾಗ ನಟ್ಟನ್ನು ಟೈಟ್ ಮಾಡ್ತೇನೆ.
ಮಷೀನಲ್ಲಿ ಎಷ್ಟಿದೆ ಅಂತ ನೋಡುವ. ನೋಡಿ ಎಪ್ಪತ್ತ್ಮೂರು ಇದೆ, ಎಪ್ಪತ್ತ್ಮೂರು ಕಾಣಿಸ್ತಾ ಇದೆ ನೋಡಿ. ಇವಾಗ ನಟ್ಟೆಲ್ಲ ಸ್ಕ್ರೂ ಎಲ್ಲ ಟೈಟ್ ಆಗಿದೆ. ಇವಾಗ ತೆಗಿತೇನೆ ನೋಡಿ ಮಷೀನನ್ನು. ಎಪ್ಪತ್ತ್ಮೂರೇ ಕಾಣಿಸ್ತಾ ಇದೆ ನೋಡಿ. ನೋಡಿ ತೆಗೆದಿದೆ ಅಟ್ಟೆ ನೋಡಿ. ಇವಾಗ ಬಂದಿದೆ ನೋಡಿ. ಸಿಗ್ನಲ್ ಸ್ಟ್ರೆಂತ್ ತೋರಿಸ್ತೇನೆ ನೋಡಿ ಇವಾಗ. ನೋಡಿ ರಿಮೋಟಲ್ಲಿ ಮೆನು ಹೊಡೆದು ಇಲ್ಲಿ ನೋಡಿ,
बिना किसी एड ब्रेक के।
आज ही सब्सक्राइब कीजिए एयरटेल म्यूजिक को, चैनल नंबर
ಎಷ್ಟು ಸಿಗ್ನಲ್ ಪರ್ಸೆಂಟೇಜ್ ಬಂದಿದೆ ಅಂತ ತೋರಿಸ್ತೇನೆ ನೋಡಿ ನಿಮಗೆ.
इक्यावन रुपए प्रति महीने में। अभी सुनने के लिए मिस कॉल दीजिए और आठ आठ शून्य शून्य चार आठ आठ शून्य शून्य तीन मोबाइल नंबर।
ಇಲ್ಲಿ ನೋಡಿ, ಫುಲ್ ನೆಟ್ವರ್ಕ್ ನೋಡಿ ಇವಾಗ. ಫೋರ್ಟೀನ್ ಸಿಗ್ನಲ್ ಸ್ಟೇ ಸಿಗ್ನಲ್ ಕ್ವಾಲಿಟಿ ನೋಡಿ
एयरटेल म्यूजिक लाया है म्यूजिक रूम,
ಹದಿನಾಲ್ಕಿದೆ ನೋಡಿ. ಇವಾಗ ಒಂದ್ಸಲ ಚಾನೆಲನ್ನು ಚೆಕ್ ಮಾಡ್ತೇನೆ.
जहां और बातें।
Zee Kannada Zee Kannada check ಮಾಡೋಣ. ಒಂಬೈನೂರ ಐವತ್ತ ಏಳು
ಸೊ ಅಪ್ಪಿಬ್ರು ಮಧ್ಯೆ
ನೋಡಿ, ಎಲ್ಲ ಬರ್ತಾ ಇದೆ.
ತಕ್ಷಣ
ಈ ಉದಯ ನೋಡಿ,
ನಮ್ಮನ್ನು ಕುಡ್ಕೊಂಡು ಯಾರೋ ಬಂದಿದ್ದಾರೆ, ಕಾಫಿ ಕಾಯಿಸ್ತಾ ಇದ್ದೀನಿ.
ಆ ಉದಯ ಬರ್ತಾ ಇದೆ.
ಅವ್ನ್ ಬಟ್ಟೆ ಸ್ಟೈಲ್ ನೋಡಿದ್ರೆ
ಕಲರ್ಸ್ ಕನ್ನಡ ಬರುತ್ತೆ, ಸ್ಟಾರ್ ಸುವರ್ಣ ನೋಡಿ ಎಲ್ಲ ಬರುತ್ತೆ. ಉದಯ ಕಾಮಿಡಿ
ಆಗಿನ ಕಾಲದಲ್ಲಿ ಅಳಿಯಂದಿರು
ನೋಡಿ, ಉದಯ ಕಾಮಿಡಿ ಬರ್ತಾ ಇದೆ. ಕಲರ್ಸ್ ಸೂಪರ್
ಜಾಸ್ತಿ ನನ್ಗೆ ಅತ್ತೆನೇ ಇಷ್ಟ ನೋಡಿದ್ರಂತೆ.
ಬರ್ತಾ ಇದೆ.
ಈ ಮಾರ್ಕೆಟ್.
ಕನ್ನಡ ನ್ಯಾಪ್ಟಾಲ್, ಸಿರಿಗನ್ನಡ
ಪ್ರೇಮ್ ಜೊತೆ ಓಡಾಡುವಾಗ.
ನೋಡಿ ಇದು ಬರ್ತಾ ಇದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ನಿಮಗೆ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋಲ್ಲಿ ಭೇಟಿಯಾಗೋಣ. ಬಾಯ್ ಬಾಯ್.